ನೌಕರಿ ಕಳಿತೀನಿ, ನಿಮ್ ನೌಕರಿ ಕಳಿತೀನಿ ಅಂತ ಯಾವನಾದ್ರೂ ಒಬ್ಬ ಎಂ ಎಲ್ ಎ ಹೇಳಿದಾನೇನ್ರಪ್ಪ?
ಮ್ಯಾಗ್ಲಿಂದ ಪರಮಾತ್ಮ ಬಂದ ಹೇಳ್ಬೇಕ್ರಿ ಈಗ ನಮಗೆ.
ಹೇಳಿದಾನ? ಪಗಾರ ಮಾತ್ರ ತಗೊಳ್ತಾನೆ. ಹಳೆಯ ಎಂ ಎಲ್ ಎ ಒಬ್ಬ ಇದ್ದಾನೆ ಇಲ್ಲಿ, ಎರಡ್ ಸಾವಿರದ ಎಂಟರಲ್ಲಿ ಅವ್ನು ನೌಕರಿ ಕಳೆದ್ರಿ. ಹೋಗ್ಲಿ, ಅವನಾದ್ರೂ ನಿಮ್ಗೆ ಯಾವತ್ತು ಎಲೆಕ್ಷನ್ಗೆ ನಿಲ್ತಿದ್ದಾನೆ ಪ್ರತಿ ಸಲ. ಈಗ ಮೊನ್ನೆ ಸಲ ಒಬ್ಬ ಕಾಂಗ್ರೆಸ್ ಇಂದ ನಿಂತು ಒಬ್ಬ ಸೋತ, ಇನ್ನೊಬ್ಬ ಮೂರ್ ಸಲ ನಿಂತು ಸೋತ. ಒಬ್ಬೊಬ್ಬನಿಗೆ ಅರವತ್ ಸಾವಿರ ಎಪ್ಪತ್ ಸಾವಿರ ಓಟ್ ಹಾಕಿದ್ರಿ. ಅವ್ರಾದ್ರೂ ಬಂದು ರೈತರಿಗೆ ನಿಮ್ ಪರವಾಗಿ ನಾನಿದ್ದೀನಿ, ಬೆಳೆ ಸಮೀಕ್ಷೆ ಆಗಿಲ್ಲ, ಬೆಳೆ ವಿಮೆ ಬಂದಿಲ್ಲ, ಬನ್ರಿ ನಾನು ಹೋರಾಟ ಮಾಡ್ತೀನಿ ಅಂತ ಮಾಡಿದ್ರೇನಪ್ಪ? ಮೊನ್ನೆ ಪಠಾಣ್ ಅಂತ ಯಾರೋ ನಿಂತು ಸೋತ, ಅವ್ನ್ ಬಿಟ್ಬಿಡೋಣ. ಖಾದ್ರಿ ಅಂತ ಮಾಜಿ ಎಂ ಎಲ್ ಎ, ಆತನಿಗೆ ಇವತ್ತಿಗೂ ತಿಂಗಳಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಪಗಾರ ಕೊಡ್ತಾ ಇದ್ದೀವಿ. ಎಷ್ಟು ಪೆನ್ಷನ್ ಎಷ್ಟು ಕೊಡ್ತಿದೀವಿ? ನಲವತ್ತೆಂಟು ಸಾವಿರ ಕೊಟ್ಟು ಅವನಿಗೆ ಹತ್ತು ಹದಿನೈದು ವರ್ಷದಿಂದ ಕೊಡ್ತಾ ಇದೀವಿ, ಅವನು ಕೇಳಿಲ್ಲ. ತಿಂಗಳಿಗೆ ಮೂವತ್ತು ಲಕ್ಷ ಮೂರು ಮೂರು ಲಕ್ಷ ತಗೊಳ್ದು ಅವನು ಕೇಳ್ತಾ ಇಲ್ಲ. ಆದ್ರೂ ನಾವಿಬ್ರಲ್ಲಿ ಯಾರೋ ಒಬ್ಬರನ್ನ ಆಯ್ಕೆ ಮಾಡ್ತಾನೆ ಇದೀವಿ. ಈಗ ಮೂರ್ ಲಕ್ಷ ತಗೊಂಡು ನಾಲ್ಕೂವರೆ ಲಕ್ಷ ತಗೊಳಕ್ ಹೋಗ್ಬಿಟ್ಟ ಪಕ್ಕ ಕಾವೇರಿಗೆ. ಇಲ್ಲಿ ಬಿಟ್ಟ ಮೂರ್ ಲಕ್ಷ ನನ್ ಕಡಿಮೆ ಆಯ್ತು, ನಾಲ್ಕೂವರೆ ಲಕ್ಷ ಇಡೀ ರಾಜ್ಯ ನಲ್ವತ್ ಪರ್ಸೆಂಟ್ ಆಯ್ತು, ಇವಾಗ ದೇಶಕ್ಕೆ ನಲ್ವತ್ ಪರ್ಸೆಂಟ್ ಮಾಡೋಣ ಅಂತ ಡೆಲ್ಲಿಗೆ ಹೋದ. ಅಲ್ವೇನಪ್ಪ? ಅವರು ಯಾರು ಓಟಿಂದ ಗೆದ್ರು? ಏ ಗಾವಿಗೌಡ ಬನ್ರಿ ಈ ಕಡೆ. ಇಲ್ಲಿ ಮಾತ್ರ ಮಾತ್ರ ನೀವು ಮಾತಾಡ್ತಿರೋದ್ರಿ, ಬುದ್ಧಿ ಬೇಡವಾ ನಿಮ್ಗೆ? ಎಲ್ಲರೂ ಒಂದ್ ಕಡೆ ಕೇಳೋ ಕೇಳಿಸ್ಬೇಕು, ಅಲ್ಲಿ ಗದ್ದಲ ಆಯ್ತು ಅಂದ್ರೆ ನಮ್ಗೆ ಏನ್ ಅರ್ಥ ಆಗುತ್ತೆ ಹೇಳ್ರಣ್ಣ? ಅವ್ರು ಓಟ್ ಹಾಕಿದ್ ಯಾರು? ಅವ್ರು ನಿಮ್ಗೆ ತಲೆ ಗುಂಡಿಟ್ರ, ಪಿಸ್ತೂಲ್ ಇಟ್ರ, ಜುಮಿ ಮಾಡಿದ್ರ, ಬದಿತೀನಿ ಅಂದ್ರ? ಆದ್ರೂ ನಾವು ಅವ್ರಿಗೆ ಓಟ್ ಹಾಕಿದ್ವಿ. ಯಾಕೆ ಓಟ್ ಹಾಕಿದ್ವಿ? ಯಾದಕ್ಕೆ? ಕೆಲವರು ರೊಕ್ಕಕ್ಕೆ, ಕೆಲವರು ಜಾತಿಗೆ. ಈ ರೊಕ್ಕಕ್ಕೆ ಓಟ್ ಹಾಕಿದ್ರೆ ಎಷ್ಟೆಷ್ಟು ಓಟ್ ಹಾಕಿದ್ರಿ? ಐದ್ನೂರು. ನಿಮ್ ಓಟ್ ಐನೂರು ಅಂದ್ರೆ ಏನ್ ಎಪ್ಪತ್ತು ಕೆಜಿ ಇದೆಯಪ್ಪ? ಅರವತ್ತೈದು ಕೆಜಿ. ಏಳೇಳು ನಲ್ವತ್ತೊಂಬತ್ತು, ಅರವತ್ತೈದು ಅಂದ್ರೆ ಎಂಟು ರೂಪಾಯಿ. ಮಲ್ಲ ಏನ್ ಗೌಡ ನೀನು? ಮಲ್ಲನಗೌಡನ ಕೆಜಿ ಮಾಂಸ ಎಂಟು ರೂಪಾಯಿ. ಕೋಳಿ ಮಾಂಸ ಎಷ್ಟು? ಸುಮ್ಮನೆ ಮಾತು ಕೇಳ್ತಾರೆ ಪಾಪ ಮಲ್ಲನಗೌಡ ಓಟ್ಗೆ ರೊಕ್ಕ ತಗೊಂಡಾಗಿಲ್ಲ ಅನ್ಸುತ್ತೆ. ಆದ್ರೂ ರೊಕ್ಕ ತಗೊಳ್ಳೋದು ಬಿಡೋದು ಅವರದ್ದು. ಆದ್ರೆ ಕೆಜಿ ಮನುಷ್ಯನ ಕೆಜಿ ಮಾಂಸ ಎಷ್ಟು? ಐದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ. ಕೋಳಿ ಮಾಂಸಕ್ಕಿರೋ ಬೆಲೆ ಇಲ್ಲ. ಇನ್ ಕೆಲವೊಬ್ರು ನಮ್ ಜಾತಿಯವರು ನಾವ್ ಬಿಟ್ಬಿಡಕ್ಕಾಗುತ್ತಾ? ಅವ್ರು ಅತ್ಯಾಚಾರ ಮಾಡಿರ್ಲಿ, ದುರಾಚಾರ ಮಾಡಿರ್ಲಿ, ಅನಾಚಾರ ಮಾಡಿರ್ಲಿ, ನಮ್ ಜಾತಿಯವರು ನಮ್ ಜಾತಿಯವರು ಬಿಟ್ಬಿಡಕ್ಕಾಗುತ್ತಾ? ಹುಚ್ಚಿಡ್ದಿದೆ, ಹುಚ್ಚಿಡಿದೆ ಜನಕ್ಕೆ. ಹ್ಮ್ ಬರ್ಕೊಳಪ್ಪ, ಆಮೇಲೆ ಕೇಳೋಣ. ಏನ್ ನಿಮ್ಮ ಹೆಸರು? ಮಲ್ಲನಗೌಡ. ಅಡ್ಡ ಹೆಸರು? ಹ ಪುಟ್ಟನಗೌಡ. ಅವರು ಅವರಪ್ಪ ಮಲ್ಲನಗೌಡ ಪುಟ್ಟನಗೌಡರು. ಎಷ್ಟು ಕೊಟ್ಟಿದ್ದು, ಎಷ್ಟು ಕೇಳ್ತಾರೆ?
ಯಾರು ವಕೀಲನಾ? ವಕೀಲ ಇಪ್ಪತ್ತು ಸಾವಿರ ಕೇಳಿದ್ರೆ ಅವ್ನು ಸರ್ಕಾರಿ ಅಧಿಕಾರಿ ಅಲ್ಲ. ಸರ್ಕಾರಿ ಅಧಿಕಾರಿ ಹತ್ರ ಹೋಗಿ. ಈಗ ನಾನು ಹೇಳ್ತೀನಿ, ಬರ್ತೀನಿ, ನೀವು ಶಾಣ್ಯರಾಗಿ. ಇವತ್ತು ನಿಮ್ಗೆ ಉದ್ಧಾರ ಆಗ್ಬೇಕು ಅಂದ್ರೆ ನೇರವಾಗಿ ಕೇಸ್ ವರ್ಕರ್ ಯಾವ ಇರ್ತಾವ ಅವನ ಹತ್ರ ಹೋಗಿ ಕೆ ಆರ್ ಎಸ್ ಪಕ್ಷ ನೀವು ಕೇಳಿಸ್ಕೋಬೇಕು. ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳ್ರಿ. ಯಾವ ಮಗ ಇವತ್ತು ಶಿಗ್ಗಾ ಸವಣೂರಲ್ಲಿ ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳಿದ್ರು ಯಾವ ಲಂಚ ಕೇಳ್ತಾರ ನೋಡ್ರಿ.
ತುಂಬಾ ಕೊಟ್ಟಾತ್ರಿ ನಮ್ಗೆ ಇನ್ನೂ.
ಅಲ್ಲಿ ಬಿಡೋಣ, ವಕೀಲರ ಹತ್ರ ಅಲ್ಲ ಉದ್ದಾರಕ್ಕೆ ಹೋಗ್ಬೇಕಾಗಿರೋದು. ಉದ್ದಾರಕ್ಕೆ ಹೋಗ್ಬೇಕಾಗಿರೋದು ತಾಲೂಕ್ ಆಫೀಸ್ಗೆ. ತಾಲೂ ಈಗ ಹೋಗ್ರಿ. ಈಗ ನಿಮಗೆ ಮಲ್ಲನಗೌಡ್ರೆ ಕೇಳಿಸ್ಕೊಳ್ರಿ, ನಿಮಗೆ ನಿಮ್ ಸಮಸ್ಯೆ ಹೇಳ್ಕೊಳ್ಳೋದು ಬೇಕು, ನಿಮ್ ಸಮಸ್ಯೆ ಪರಿಹಾರ ಆಗ್ಬೇಕು. ನಮ್ ಜನ ಸಮಸ್ಯೆ ಏನು ಅಂದ್ರೆ ಮಾತಾಡ್ಬೇಕು, ಅದ ಪರಿಹಾರ ಸಮಸ್ಯೆ ಹಂಗೆ ಇರ್ಬೇಕು. ಶಾಣ್ಯರಾಗ್ರಣ. ಇವತ್ತು ಸರ್ಕಾರಿ ಕಚೇರಿಗೆ ಹೋಗಿ ಕೆ ಆರ್ ಎಸ್ ಪಕ್ಷದ ಹೆಸರು ಕೆಲಸ ಮಾಡಿಸ್ಕೊರಿ. ಅದು ಯಾವ ಮಗ ನಿಮ್ಮಿಂದ ಲಂಚ ಕೇಳ್ತಾನೋ ನಾವು ನೋಡ್ತೀವಿ. ಶಾಣ್ಯರಾಗ್ರಿ, ಶಾಣ್ಯರಾಗ್ರಿ.
ಪಕ್ಷಕ್ಕೆ ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಈಗ ಜಾತಿಗೆ ರೊಕ್ಕಕ್ಕೆ ಓಟ್ ಹಾಕಿದ ಕಾರಣಕ್ಕಾಗಿ ಸವಣೂರು ತಾಲೂಕಿನ ಫಕೀರ್ ನಂದಿಹಳ್ಳಿ ಜನರ ಜೀವನ ಚೆನ್ನಾಗಾಗಿಲ್ಲ. ಕೇವಲ ಇಲ್ಲಿನ ಜನರ ಜೀವನನಾ? ಶ- ಸವಣೂರು ತಾಲೂಕಿನವ್ರದ್ದು ಮಾತ್ರನಾ? ಶಿಗ್ಗಾವಿನ ಮಾತ್ರನಾ?
ಎಲ್ಲ ತಾಲೂಕು, ಎಲ್ಲ ಜಿಲ್ಲಾನು ಐತ್ರಿ ಅದು.
ಇಡೀ ರಾಜ್ಯದಲ್ಲಿ ಇದೇ ಪರಿಸ್ಥಿತಿ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಈ ತರ ಮೋಸಗಾರರು, ದುರುಳರು, ದುಷ್ಟರು ಇವತ್ತು ರಾಜ್ಯ ಆಳ್ತಾ ಇದ್ದಾರೆ. ಆಗ್ಲೇ ನಂಗೆ ಜೈಲ್ಗೆ ಹೋಗಿ ಬಂದವನು ರಾಜ್ಯ ಆಳ್ದ, ಜೈಲ್ಗೆ ಹೋಗ್ಬೇಕಾದವನು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನೆ. ಉಪಮುಖ್ಯಮಂತ್ರಿ ಆಗಿದ್ದವನು ಜೈಲ್ಗೆ ಹೋಗಿ ಬಂದವನು. ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಮೂರು ಪಕ್ಷಗಳು ಜೆ ಸಿ ಬಿ ಪಕ್ಷಗಳು ರಾಜ್ಯವನ್ನ ಹುರಿದು ಮುಕ್ಕಿಬಿಟ್ಟಿವೆ. ಪ್ರಾಮಾಣಿಕ ರಾಜಕಾರಣಿಗಳು ಆ ಪಕ್ಷಗಳಲ್ಲಿಲ್ಲ. ಇಡೀ ರಾಜ್ಯದಲ್ಲಿ ಕತ್ತಲು ಆವರಿಸಿದೆ. ಕತ್ತಲಲ್ಲಿ ಬೆಳಕು ಬೇಕು ಅಂದ್ರೆ.